ನಮಸ್ಕಾರ ರೈತ ಬಾಂಧವರೇ, Krushi agree service ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇವತ್ತಿನ ದಿನ ಏನಪ್ಪಾ ಅಂದ್ರೆ ಇವತ್ತು ಪ್ಲಾಟ್ ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಏನಾರ ಕಟಿಂಗ್ ಸ್ಟಾರ್ಟ್ ಆಗ್ಯಾವ. ಕಟಿಂಗ್ ಸ್ಟಾರ್ಟ್ ಆದ್ರೆ ಎಪ್ರಿಲ್ ಚಾಟ್ನಿ ಒಳಗೆ ಕಡ್ಡಿ ವ್ಯವಸ್ಥಾಪನೆ ಯಾವ ರೀತಿ ಏನಪ್ಪಾ ಅಂದ್ರೆ ಒಂದು ಪ್ಲಾಟಿನ ಕಡ್ಡಿ ವ್ಯವಸ್ಥಾಪನೆ ಯಾವ ರೀತಿ ಮಾಡ್ಕೋಬೇಕನ್ನೋದು ಇದು ವಿಡಿಯೋದಾಗ ಏನು ಪೂರ್ತಿ ನೋಡ್ಬೇಕಾಗೈತಿ. ಇದ್ರಾಗ ಏನಪ್ಪಾ ಅಂದ್ರೆ ಕಡ್ಡಿ ವ್ಯವಸ್ಥಾಪನೆ ಒಳಗೆ ನಿಮ್ಗೆ ಯಾವ ರೀತಿ ಮಾಡ್ಬೇಕು ಅನ್ನೋದು ಒಂದು ಪ್ಲಸ್ ಏನಪ್ಪಾ ಅಂದ್ರೆ ಎಪ್ರಿಲ್ ಚಾಟ್ನಿ ಒಳಗೆ ಗೊಬ್ಬ ಎಪ್ರಿಲ್ ಚಾಟ್ನಿ ಒಳಗೆ ನಾವು ಈ ತೋಟದೊಳಗೆ ಏನಪ್ಪಾ ಅಂದ್ರೆ ಔಷಧಿ ಯಾವ ರೀತಿ ಸ್ಪ್ರೇ ಮಾಡುತ್ತೆ, ಔಷಧಿ ಯಾವ ಸ್ಪ್ರೇ ಮಾಡ್ಕೋಬೇಕು, ಪ್ಲಸ್ ಏನಪ್ಪಾ ಅಂದ್ರೆ ಗೊಬ್ಬರದ ಏನಪ್ಪಾ ವ್ಯವಸ್ಥಾಪನೆ ಯಾವ ರೀತಿ ಮಾಡಬೇಕು, ಪ್ಲಸ್ ಏನಪ್ಪಾ ಅಂದ್ರೆ ಕಡ್ಡಿ ಯಾವ ರೀತಿ ಏನು ಕಾಯ್ಕೋಬೇಕು ಮತ್ತು ಕಡ್ಡಿ ಒಳಗಿನ ಶೇಂಡಾ ಯಾವ ರೀತಿ ಹೊಡ್ಕೋಬೇಕು ಅನ್ನೋದೊಂದು, ಮತ್ತೇನು ಪ್ಲಾಟ್ ನಿಮ್ಗೆ ಸ್ವಲ್ಪ ನೀರಿನ ಕೊರತೆನೇ ಇರ್ತೈತಿ, ಪ್ಲಸ್ ಏನಪ್ಪಾ ಅಂದ್ರೆ ಪ್ಲಾಟ್ ಹಿಂದೆ ಮುಂದೆ ಹೊಡಿತಿರ್ತೈತಿ. ಪ್ಲಾಟ್ ಅಂದ್ರೆ ಚಿಗುರು ಜಾಸ್ತಿ ಒಂದು ಸ್ಪೀಡ್ ಇರ್ತೈತಿ, ಒಂದು ಸ್ಲೋ ಮೂಮೆಂಟ್ ಒಳಗೆ ಇರ್ತೈತಿ. ಈ ರೀತಿ ಇರೋದ್ರಿಂದಾಗಿ ಎಲ್ಲ ಒಂದೇ ಲೆವೆಲ್ ಪ್ಲಾಟ್ ಹೊಡೆದು ಬರೋಕ್ಕಾಗಿ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಎಪ್ರಿಲ್ ಚಾಟ್ನಿ ಒಳಗೆ ಒಂದರಿಂದ ಮೂವತ್ತನೇ ದಿನ ತನಕ ಯಾವ ರೀತಿ ಶೆಡ್ಯೂಲ್ ಪೂರ್ತಿ ಫಾಲೋ ಮಾಡ್ಬೇಕಂದ್ರೆ ಏನು, ಒಂದರಿಂದ ಮೂವತ್ತು ದಿನ ಒಳಗೆ ನೀವು ಸ್ಟಾರ್ಟಿಂಗ್ ಕಟಿಂಗ್ ಮಾಡಿ ಹಿಡ್ಕೊಂಡ ಒಂದು ಮೂವತ್ತನೇ ದಿನ ತನಕ ನಿಮ್ಮ ಪ್ಲಾಟ್ ಒಂದು ಸೆಂಡ ಒಂದು ಒಂದು ಚಂಡಿ ಬೀಳ್ತಾನ ಯಾವ್ಯಾವ ರೀತಿ ಗೊಬ್ಬರದ ನಿರ್ವಹಣೆ ಯಾವ ರೀತಿ ಮಾಡಬೇಕು ಮತ್ತು ಔಷಧಿ ಯಾವ ರೀತಿ ಸ್ಪ್ರೇ ಮಾಡಬೇಕು ಅನ್ನೋದು ಸ್ವಲ್ಪ ಏನಪ್ಪ ಅಂದ್ರೆ ಇದ್ರಾಗ ಇದು ಸ್ವಲ್ಪ ಪೂರ್ತಿ ನೋಡೋಣ. ಈಗ ನೋಡ್ಬೋದು ನೀವು ಇದು ಪ್ಲಾಟ್ ಏನಪ್ಪ ಅಂದ್ರೆ ಸ್ವಲ್ಪ ಜಲ್ದಿ ಕಟಿಂಗ್ ಆಗೈತಿ. ಕಟಿಂಗ್ ಆಗಿದ ತಕ್ಷಣ ಒಂದು ಸೆಂಡ ಇದೊಂದು ಒಂದು ಸೆಂಡ ಇದು ಬಿದ್ದತ್ತಿರ. ಸುತ್ಕೊಂಬರ್ರಿ ಮುಂದೆ ಕ್ಯಾಮ್ರಾ. ಒಂದು ಸೆಂಡ ಕಡ್ಡಿ ಫೈನಲ್ ಆಗಿ ಎರಡನೇ ಸೆಂಡ ಬಂದಿದ. ಬಟ್ ನೋಡ್ಬೋದು ನೀವು ಟೈಗರ್ ಹೊಡೆದಿರ ಎಷ್ಟು ಸ್ಟ್ಯಾಂಡರ್ಡ್ ಬಂದ ಇಲ್ಲಿ ನೋಡ್ರಿ. ಈ ರೀತಿ ಬರೋದ್ರಿಂದ ಏನಾಗೈತಿ, ನಾ ಈಗ ಒನ್ ಬೈ ಒನ್ ಏನಪ್ಪ ಅಂದ್ರೆ ನಿಮ್ಗೆ ಪೂರ್ತಿ ಹೇಳ್ಕೊತ ಹೋಗ್ತೀನಿ ರೀ. ಫಸ್ಟ್ ಪೂರ್ತಿ ಏನಂದ್ರೆ ಪ್ಲಾಟ್ ಕಟಿಂಗ್ ನೀವು ಕಾಯಿ ತೆಗೆದ ತಕ್ಷಣ ಪ್ಲಾಟ್ನೊಳಗೆ ಡ್ರಿಪ್ನಾಗ ಏನು ಕೊಡಬೇಕು, ಆಮೇಲೆ ಔಷಧಿ ಯಾವ ರೀತಿಯನ್ನು ಎಷ್ಟೇ ದಿನಕ್ಕೆ ಹೊಡಿಬೇಕು ಅನ್ನೋದು ಹೇಳ್ತಾನೆ. ನೀವು ಯಾರಿಗೆ ಗೊತ್ತಿರ್ಲಿಕ್ಕಂದ್ರೆ ಅವ್ರು ಬರ್ಕೋತಿದ್ರೆ ಬರ್ಕೋಬೋದು ಒಂದು ಬುಕ್ನಾಗ. ಫಸ್ಟಿಗೆ ಏನಪ್ಪ ಅಂದ್ರೆ ಕಾಯಿ ತೆಗಸ್ತ ಕಾಯಿ ತೆಗೆದ ತಕ್ಷಣ ಏನಪ್ಪ ಅಂದ್ರೆ ಒಂದು ಎಕರೆ ನೀವು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗೊಬ್ಬರ ಬಿಡ್ಬೋದು, ಆಮೇಲೆ ಹತ್ತೊಂಬತ್ತು ಗೊಬ್ಬರ ಬಿಡ್ಬೋದು. ಏನಪ್ಪ ಅಂದ್ರೆ ಯೂರಿಯಾ ಗೊಬ್ಬರ, ಈ ಮೂರ್ತರ ಯಾವ್ದ್ರಿಂದ ಗೊಬ್ಬರ ಏನಪ್ಪ ಅಂದ್ರೆ ಡ್ರಿಪ್ನಾಗ ನೀವು ಬಿಟ್ಕೋರಿ. ಬಿಟ್ಕೊಂಡ ತಕ್ಷಣ ವಾಪಸ್ ಏನು ಮಾಡ್ರಿ, ನಿಮ್ಮ ಚಟ್ನಿ ಮಾಡೋದು ಹತ್ತು ದಿನ ಮೊದಲು ಮುಂಚಿತವಾಗಿತ್ತಂದ್ರೆ ಹತ್ತು ದಿನ ಮುಂಚಿತವಾಗಿದ್ದಾಗ ಅವಾಗ ನೀವು ಏನು ಯಾವ ಔಷಧಿ ಗೊಬ್ಬರನ ಏನೇನು ಮಾಡ್ಕೋಬೇಕು, ಯಾವ್ಯಾವ ಮತ್ತು ಡ್ರಿಪ್ನ ಏನು ಕೊಡ್ಬೇಕು ಅನ್ನೋದು ಕರೆಕ್ಟಾಗಿ ಯಾರು ಬರ್ಕೋತೀರ ಬರ್ಕೋಬೋದು. ಡ್ರಿಪ್ನಾಗ ಏನು ಮಾಡ್ರಿ, ಫಸ್ಟಿಗೆ ಫಾಸ್ಫಾರಿಕ್ ಆಸಿಡ್ ಒಂದು ಎಕರೆಗೆ ಐದು ಲೀಟ್ರ್. ವಾಪಸ್ ಇದ್ರ ಕೂಡ ಏನು ಮಾಡಿ ಯೂರಿಯಾ ಫಸ್ಟಿಗೆ ಬಿಟ್ಟಿದ್ರಂದ್ರೆ ಇವಾಗ ಯೂರಿಯಾ ಬಿಟ್ಕೋರಿ. ಇಲ್ಲಿಕ ಈಗ ಮೊದಲು ಬಿಟ್ಟಿದ್ರೆ ಈಗ ಯೂರಿಯಾ ಬಿಡಕ್ಕೆ ಹೋಗ್ಬೇಡ್ರಿ. ಇದ್ರ ಕೂಡ ಏನು ಮಾಡ್ರಿ, ಹಸಿಡ್ ಅಷ್ಟೇ ಬಿಡ್ರಿ. ಹಸಿಡ್ ಅಷ್ಟೇ ಬಿಟ್ಟಿರಿಂದ ನೆಕ್ಸ್ಟ್ ಡ್ರಿಪ್ನಾಗ ನೀವು ತಳಗೊಬ್ಬರ ಹಾಕೋತೀರಿ, ತಳಗೊಬ್ಬರ ಹಾಕೋಬೋದು. ಮತ್ತು ತಳಗೊಬ್ಬರ ಹಾಕೋಲ್ದನ ಏನಪ್ಪ ಅಂದ್ರೆ ಬೇರೆ ರೀತಿ ಇದ್ರಾಗ ನಡೆಸ್ತಿ ಎರಡು ವೇ ಅದಾವ್ರಿ ಇದ್ರಾಗ. ಒಂದೇನಪ್ಪ ಅಂದ್ರೆ ತಳಗೊಬ್ಬರ ಹಾಕಿ ಪ್ಲಾಟು ಕಡ್ಡಿ ರೆಡಿ ಮಾಡ್ಕೊಳ್ಳೋದು. ಬಿಟ್ರೆ ಏನಪ್ಪ ಅಂದ್ರೆ ತಳಗೊಬ್ಬರಕ್ಕಿಂತ ಕಡಿಮೆ ಖರ್ಚೊಳಗೆ ಬೇಕಾಗಿತ್ತಪ್ಪ ಅಂದ್ರೆ ಲಿಕ್ವಿಡ್ ಒಳಗೆ ಬರ್ತಾವೆ, ಲಿಕ್ವಿಡ್ ಫಾರ್ಮೇಷನ್ ಬರುತ್ತೆ. ಅದ್ರಾಗ ಮಾಡ್ಕೋತಿದ್ರೆ ಅದ್ರಾಗ ಮಾಡ್ಕೋಬೋದು. ನಿಮ್ಗೆ ಡೀಟೇಲ್ ಆಗಿ ಏನಪ್ಪ ಅಂದ್ರೆ ಒನ್ ಬೈ ಒನ್ ಹೇಳ್ತೇನೆ ಅದ್ರಾಗ. ಈ ಸ್ಟಾರ್ಟಿಂಗ್ ಏನು ಕಟ್ಟಿಂಗ್ ಆದ ತಕ್ಷಣ ಡ್ರಿಪ್ನಾಗ ಫಸ್ಟಿಗೆ ತಳಗೊಬ್ಬರ ಯಾರು ಹಾಕೋತೀರ ಅವ್ರು ಏನಪ್ಪ ಅಂದ್ರೆ ಎಕರೆಗ ಒಂದು ಚೀಲ ಬೇವಿನ ಹಿಂಡಿ ಪ್ಲಸ್ ಏನಪ್ಪ ಅಂದ್ರೆ ಡಿ ಎ ಪಿ ಹಾಕೋರಿ, ಇಲ್ಲ ಅಂದ್ರೆ ಹತ್ತು ಇಪ್ಪತ್ತಾರು ಹಾಕೋರಿ. ವಾಪಸ್ ಏನಪ್ಪ ಅಂದ್ರೆ ರೂಟ್ ಒಳಗೆ ರೂಟ್ ಒಳಗೆ ಯಾವ್ದು ಹಾಕೋತೀರ ಅಂದ್ರೆ ನೀವು ಇದನ್ನ ಹಾಕೋರಿ, ಯಾವುದು ಕ್ಯಾಪ್ಸಾನ್ ಅಂತ ಬರತ್ತೆ, ಕ್ಯಾಪ್ಸಾನ್ ಅಂತ ಬರ್ತಾರ, ಅದನ್ನ ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಏನಪ್ಪ ಅಂದ್ರೆ ಮೂರು ಕೂಡಿ ಒಂದು ಒಂದು ಚೀಲ ಏನೈತಿ ಮ್ಯಾಗ್ನೀಷಿಯಂ ಸಲ್ಫೇಟ್ ಗೊಬ್ಬರ, ಇದ್ರ ಮೂರು ಮಿಕ್ಸ್ ಮಾಡಿಕ್ರಿಂದ ಡ್ರಿಪ್ನಾಗ ಹಾಕೋಬೋದು. ನಿಮ್ಗೆ ಡಿ ಹತ್ತು ಇಪ್ಪತ್ತಾರು ಡಿ ಎ ಪಿ ಸಿಗ್ಲಿಕ್ಕಂದ್ರೆ ಏನಪ್ಪ ರೀ, ಸಿಂಗಲ್ ಸೂಪರ್ ಫಾಸ್ಫೇಟ್ ಅದು ಕಾಯಿನ್ ಟೈಪ್ ಬರುತ್ತಲ್ಲ, ಅದ್ರಾಗ ಅದನ್ನ ಏನು ಮಾಡಿರಿ ಒಂದು ಎಕರೆಗೆ ಎರಡು ಬ್ಯಾಗ್ ಹಾಕೋರಿ. ಇವೇನಪ್ಪ ಅಂದ್ರೆ ಪೂರ್ತಿ ಡ್ರಿಪ್ನಾಗೇನು ಕೊಡುವಂಥ ಇವು ಫಸ್ಟಿಗೆ ಒಂದು ಡೋಸ. ನೆಕ್ಸ್ಟ್ ಎರಡನೇ ಡೋಸ ಡ್ರಿಪ್ನಾಗ ತಳಗೊಬ್ಬರ ಖರ್ಚು ಹೊಡೆದ್ರೆ ಹಾಕೋರು ಇದೊಂದು ಕ ಇದೊಂದು ಕಡೆ ಆದ್ರೆ ಇನ್ನೊಂದು ಏನೈತಿ, ತಳಗೊಬ್ಬರನ ಏನು ಹಾಕಲ್ದ ಬರೀ ಡ್ರಿಪ್ನಾಗ ಕೊಡೋದಂದ್ರೆ ಅವು ಔಷಧಿ ಬೇರೆ ಬರ್ತಾವೆ. ಅದು ಏನಪ್ಪ ಅಂದ್ರೆ ಸಾಯಿಲ್ ಫ್ಯೂಚರ್ ಪ್ಲಸ್ ಎಕರೆಗೆ ಐದು ಲೀಟರ್ ಸಾಯಿಲ್ ಫ್ಯೂಚರ್ ಪ್ಲಸ್ ಕೊಡ್ಕೋರಿ. ವಾಪಸ್ ಇದ್ರ ಕೂಡ ಏನು ಮಾಡ್ರಿ, ಕ್ಯಾಲ್ಸಿಯಂ ನೈಟ್ರೇಟ್ ಕ್ಯಾಲ್ಸಿಯಂ ನೈಟ್ರೇಟ್ ಏನಪ್ಪ ಅಂದ್ರೆ ಪ್ಲಾಟ್ ಒಂದೇ ಲೆವೆಲ್ ಹೊಡೆದು ಬರಾಕ ಮತ್ತು ಹಿಂದೆ ಮುಂದೆ ಹೊಡೆದು ಬರಲ್ಲ ಸಲುವಾಗಿ ಏನಪ್ಪ ಅಂದ್ರೆ ಒಂದು ಎಕರೆಗೆ ಎಂಟು ಕೆ ಜಿ ಕ್ಯಾಲ್ಸಿಯಂ ನೈಟ್ರೇಟ್ ಕೊಡ್ರಿ. ನೆಕ್ಸ್ಟ್ ಎರಡನೇ ಡೋಸ್ ಏನಪ್ಪ ಅಂದ್ರೆ ಎಕರೆಗೆ ಎರಡು ಲೀಟರ್ ಬಯೋಸ್ಪೀಡ್ ಕೊಡ್ರಿ. ಎರಡು ಲೀಟರ್ ಎರಡು ಲೀಟರ್ ಬಯೋಸ್ಪೀಡ ಪ್ಲಸ್ ಏನಪ್ಪ ಅಂದ್ರೆ ಎಂಟು ಕೆ ಜಿ ಮ್ಯಾಗ್ನೀಷಿಯಂ ಸಲ್ಫೇಟ್. ಇಷ್ಟು ಕೊಟ್ಕೊಂಡ್ರು ಅವು ಗೊಬ್ಬರಟೆ ಕೆಲಸ ಮಾಡ್ತೈತಿ. ನೀವು ಗೊಬ್ಬ ಇದನ್ನ ಕೊಡೋದು ಗೊಬ್ಬರ ಕೊಟ್ರು ಇದ್ರಟ್ಟೆ ಕೆಲಸ ಮಾಡ್ತೈತಿ. ಬಟ್ ನಿಮ್ಗೆ ಖರ್ಚಿನ ಡಿಫ್ರೆನ್ಸ್ ಏನಾಕೈತೆ ಅಂದ್ರೆ ಈ soil future plus C N ಮತ್ತು ಬಯೋಸ್ಪೀಡ್ ಏನಲ್ಲ ಇದು ಅದಕ್ಕಿಂತ ರೇಟ್ ಒಳಗೆ ರೀಸನೇಬಲ್ ಆಕೈತಿ. ಪ್ಲಸ್ ಏನಪ್ಪ ಅಂದ್ರೆ ಇದು ನಿಮ್ಗೆ ಭಾಳ ದಿನ ತನಕ ಏನಪ್ಪ ಅಂದ್ರೆ ಕಂಟಿನ್ಯೂ ಪ್ರೊಸೆಸ್ ನಡೆಸ್ತಾ ಹೋಗತ್ತೆ. ಇದೇನಪ್ಪ ಅಂದ್ರೆ ಡ್ರಿಪ್ಪಿಂದ ಡ್ರಿಪ್ಪಿಂದ ಆಯ್ತು, ಡ್ರಿಪ್ನ ಏನು ಕೊಡ್ಬೇಕು ಅಂತ ಗೊತ್ತಾಯ್ತು. ನೆಕ್ಸ್ಟ್ ಏನಪ್ಪ ಅಂದ್ರೆ ಸ್ಪ್ರೇದಾಗ ಸ್ಪ್ರೇ ಏನಪ್ಪ ಅಂದ್ರೆ ನೀವು ಕಟ್ಟಿಂಗ್ ಹೊಡೆದಿರ್ತೀರಿ, ಕಟ್ಟಿಂಗ್ ಹೊಡೆದವ್ರು ಏನು ಮಾಡ್ರಿ, ಕಡ್ಡಿ ಒಳಗೆ ಪ್ಲಾಟ್ ಹೋದ ವರ್ಷನ ಸ್ವಲ್ಪ ಹುಳ ಹತ್ತಿರ್ತಾವೆ ಪ್ಲಾಟ್ಗಳು, ಸ್ಟೆಂಬರ್ ಹೊಡೆದಿರ್ತಾವ. ಆ ಪ್ಲಾಟ್ ಏನು ಮಾಡಿರ್ತಾರಂದ್ರೆ ಇಳುವರಿನೂ ಕಮ್ಮಿ ಕೊಡ್ತಿರ್ತಾವ. ಪ್ಲಸ್ ಏನಪ್ಪ ಅಂದ್ರೆ ಉಲ್ಲಂಡಿ ಪೂರ ಏನಪ್ಪ ಅಂದ್ರೆ ಒಣಗಿರ್ತಾವ. ಇಲ್ಲಿ ನೋಡ್ಬೋದು ನೀವು, ಈಗ ಸ್ವಲ್ಪ ಕ್ಯಾಮ್ರಾ ತಂದ್ರೆ ಇಲ್ಲಿ ಗ್ಯಾಪ್ ಅದ ನೋಡ್ರಿ, ಇಷ್ಟು ಹಿಂಗೆ ಗ್ಯಾಪ್ ಹಿಂಗೆಲ್ಲ ಏನಿದಾವಲ್ಲ ಈಗ ಇವಕ್ಕೆ ಏನಪ್ಪ ಅಂದ್ರೆ ಕಣ್ಣಿಲ್ಲಿ ಇವು ಕಟಿಂಗ್ ಹೊಡೆದ ದಿನ ಯಾವ ಸೈಡ್ ಆಗ್ಯಾವ, ಹಳಿ ಪ್ಲಾಟ್ ಆಗೈತಿ ಇದು. ಇದರಿಂದ ಏನಾಗೈತಿ ನೀವು ಇಷ್ಟ ಇಷ್ಟ ಆಗೈತಲ್ಲ ಇದು ಇದಾಗಿರೋದ್ನ ಏನು ಮಾಡ್ರಿ, ಇಂತಲ್ಲಿ ನೀವು ಹೊಸ ಉಲ್ಲಂಡಿನೂ ಏನಪ್ಪ ಅಂದ್ರೆ ರೆಡಿ ಮಾಡ್ಕೋ, ಹೊಸ ಉಲ್ಲಂಡಿ ರೆಡಿ ಮಾಡ್ಕೊಂಡು ನೀವು ಡಾರ್ಮಿಕ್ ಸ್ಪ್ರೇನು ಮಾಡ್ಬೋದು. ಮತ್ತು ಏನಪ್ಪ ಅಂದ್ರೆ ಹಚ್ಚಲ್ಬೋದು. ಜಾಸ್ತಿ ಏನಪ್ಪ ಅಂದ್ರೆ ಎಲ್ಲ ಸ್ಪ್ರೇ ಮಾಡ್ತಾರೆ. ಸ್ಪ್ರೇ ಮಾಡೋದ್ರಿಂದ ಒಂದು ನೂರು ಲೀಟ್ರ್ ನೀರಿಗೆ ಮೂರು ಲೀಟ್ರ್ ಡಾರ್ಮಿಕ್ಸ ಪ್ಲಸ್ ಏನಪ್ಪ ಅಂದ್ರೆ ಒಂದು ಕೆ ಜಿ ಎಮ್ಮ ಒಂದು ಕೆ ಜಿ ಸಲ್ಫರ, ಹದಿಮೂರು ಜೀರೋ ನಲ್ವತ್ತೈದು ಗೊಬ್ಬರ ಒಂದು ಕೆ ಜಿ ಪ್ಲಸ್ ಏನಪ್ಪ ಅಂದ್ರೆ ಜರ್ಮಿನೇಟ್ರ ಅರ್ಧ ಲೀಟ್ರ್ ಹಾಕೋರಿ. ಅರ್ಧ ಲೀಟ್ರ್ ಹಾಕೊಂಡು ಏನಪ್ಪ ಅಂದ್ರೆ ಸ್ಪ್ರೇ ಮಾಡಿರಿ. ಅದು ಏನಪ್ಪ ಅಂದ್ರೆ ನಿಮ್ಗೆ ಪ್ಲಾಟ್ ಹಿಂದೆ ಮುಂದೆ ಹೊಡೆಯಲ್ಲ, ಒಂದೇ ಲೆವೆಲ್ ಪ್ಲಾಟ್ ಏನಪ್ಪ ಅಂದ್ರೆ ಒಡಸ್ಕೋದು ಹೋಗತ್ತೆ. ಇದಕ್ಕೆ ಏನಪ್ಪ ಸಹಾಯ ಮಾಡಿಕೊಡ್ತೈತಿ. ಇಷ್ಟೆಲ್ಲ ಆತು. ಇದಾದ ತಕ್ಷಣ ನೆಕ್ಸ್ಟ್ ಏನು ಮಾಡ್ರಿ, ಇದು ಪ್ಲಾಟ್ ಸ್ಪ್ರೇ ಇದನ್ನ ಮುಗಿದ ತಕ್ಷಣ ಸ್ಪ್ರೇಗೆ ಬರೋದು. ಸ್ಪ್ರೇ ಅಂದ್ರೇನು, ಈಗ ಎಲ್ಲಾರು ಏನು ಮಾಡ್ತಾರೆ, ತುತ್ತೆ ಸುಣ್ಣ ಅದು ಕಂಪಲ್ಸರಿ ಹಾಕ್ತಿರ್ತಾರೆ. ತುತ್ತೆ ಸುಣ್ಣ ಹಾಕೋರು ಹಾಕ್ಬೋದು, ಬಿಟ್ರೆ ಏನು ಮಾಡ್ರಿ ಮೂರನೇ ದಿನಕ್ಕೆ ಚಟ್ನಿ ಆದ ಮೂರನೇ ದಿನಕ್ಕೆ ಯೂರಿಯಾ ಗೊಬ್ಬರ ಯೂರಿಯಾ ಗೊಬ್ಬರ ನೂರಕ್ಕೆ ಎರಡು ನೂರು ಎರಡು ಎರಡು ಗ್ರಾಮ್ ಯೂರಿಯಾ ಗೊಬ್ಬರ ಪ್ಲಸ್ ಏನಪ್ಪ ಅಂದ್ರೆ ಹದಿಮೂರು ಜೀರೋ ನಲ್ವತ್ತೈದು ಗೊಬ್ಬರ ಎರಡರಲ್ಲೇ. ಆಮೇಲೆ ಅಂತ ಐತಿ ಸ್ಟಾಪ್ ಹಾಕೋಬೋದು ನೀವು. ಸ್ಟಾ ಸ್ಟಾಪ್ ಹಾಕೋರೆ ಸ್ಟಾಪ್ ಒಂದ್ರಲ್ಲೇ. ಇದು ಒಂದನೇ ಕಾಯಿ ಐತೆ, ಇನ್ನು ಮೂರನೇ ದಿನಕ್ಕೆ ಇದು. ನೆಕ್ಸ್ಟ್ ಆರನೇ ದಿನಕ್ಕೆ ಯಾವ ಔಷಧಿ ಹೊಡ್ಕೋತೀರಪ್ಪ ಅಂದ್ರೆ ಇದಾದ ತಕ್ಷಣ ಮೂರು ದಿನ ಗ್ಯಾಪ್ ಇಡ್ರಿ. ಮೂರು ದಿನ ಗ್ಯಾಪ್ ಇಟ್ಟು ಆರನೇ ದಿನಕ್ಕೆ ಸ್ಟಾಪ್ ಸ್ಟಾಪ್ ಆಗೈತಿ ಈಗಾಗಲೇ. ಮೂರನೇ ದಿನಕ್ಕೆ ಏನು ಮಾಡ್ರಿ, ಅದು ನೆಕ್ಸ್ಟ್ ಆರನೇ ದಿನಕ್ಕೆ ಜರ್ಮಿನೇಟ್ರ ಎರಡು ಎಮ್ ಎಲ್, ಬಾವಿಷ್ಟನ್ನ ಒಂದು ಗ್ರಾಮ. ವಾಪಸ್ ಏನಪ್ಪ ಅಂದ್ರೆ ಇದು ಕೂಡ ಮಾಣಿಕರೆ ಹಾಕೋಬೋದು ನೀವು, ಏನಪ್ಪ ಅಂದ್ರೆ ಕ್ಲೋರೋರ ಹಾಕೋಬೋದು. ಎರಡು ಥರ ಕ್ಲೋರೋ ಹಾಕಂದ್ರೆ ಒಂದು ಎಮ್ ಎಲ್ ಹಾಕೋರಿ, ಮಾಣಿಕ್ ಹಾಕೋಂದ್ರೆ ನೂರಕ್ಕೆ, ಮಾಣಿಕ್ ಅಂದ್ರೆ ಎಕರೆ ಹೇಳ್ತಾರಲ್ಲ ಅದು ಎಕರೆಗೆ ಏನೈತಿ ಅಂದ್ರೆ ನೂರು ಲೀಟರ್ ನೀರಿಗೆ ಐವತ್ತು ಗ್ರಾಮ್ ಅದನ್ನ ಹಾಕೋರಿ. ಇದು ಆರನೇ ದಿನಕ್ಕೆ ಮುಗೀತು. ಮುಂದೆ ಏಳು ಎಂಟನೇ ದಿನ ಪ್ಲಾಟ್ ಏನು ಮಾಡಿರಿ, ಬ್ಲೂ ಕಾಪರ್ ಬ್ಲೂ ಕಾಪರ್ ಎರಡು ಗ್ರಾಮ ಪ್ಲಸ್ ಏನಪ್ಪ ಅಂದ್ರೆ ನವಕ್ರಾಣ ಹಾಕೋತೀರಿ ಒಂದ್ರಲ್ಲಿ ಹಾಕೋರಿ. ಪ್ಲಸ್ ಏನು ನೆಕ್ಸ್ಟ್ ಏನೈತಿ ಕಿಟಾಮಿಟತ್ ಬರುತ್ತೆ. ಕಿಟಾಮಿಟತ್ ಹಾಕೊಂಡ್ರೆ ಏನಾಕೈತಿ, ಹುಡ್ದ ನಿಯಂತ್ರಣ ಭಾಳ ಭಾಳ ದಿನ ತನಕ ಏನಪ್ಪ ಅಂದ್ರೆ ಉಳಿತೈತಿ. ಅದನ್ನ ಏನು ಮಾಡ್ರಿ ಎರಡು ಎಮ್ ಎಲ್ ಹಾಕೋರಿ, ಈ ರೀತಿ ಇದನ್ನ ಹಾಕೋರಿ. ನೆಕ್ಸ್ಟ್ ಒಂಬತ್ತು ದಿನ ತನಕ ಇದು ಔಷಧ ಆಯ್ತು. ಆದ ತಕ್ಷಣ ಮುಂದೆ ನೆಕ್ಸ್ಟ್ ನೀವು ಕಂಪಲ್ಸರಿ ಏನು ಮಾಡಿ ಔಷಧ ಹೊಡ ಔಷಧ ಹೊಡೆದ ಹೊಡಿ ದಿನ ಗ್ಯಾಪ್ ಇದ್ದಾಗ ಸ್ವಲ್ಪ ಜಾಸ್ತಿ ಬಿಸಿಲು ಇತ್ತಂದ್ರೆ ಸಾಯಂಕಾಲ ಸ್ವಲ್ಪ ಏನಪ್ಪ ಅಂದ್ರೆ ನೀರಿನ ಸಿಂಪರಣೆ ಅಂತ ಕಂಪಲ್ಸರಿ ಮಾಡ್ಬೇಕು ನಾವು. ಮತ್ತೇನಪ್ಪ ಅಂದ್ರೆ ನೆಕ್ಸ್ಟ್ ಕಂಪಲ್ಸರಿ ಏನೈತಿ ನೀರಿಂದ ಯಾರು ನೀರಲ್ಲಿ ಜಾಸ್ತಿ ನೀರು ಇರಂಗಿಲ್ಲ ಅವ್ರು ಏನು ಮಾಡ್ರಿ ಅದನ್ನ ನೆಕ್ಸ್ಟ್ ಹೇಳ್ತೇನೆ ರೀ ಕಡ್ಡಿ ಯಾವ ರೀತಿ ಮಾಡ್ಬೇಕು ಅನ್ನೋದು. ಇದಾದ ತಕ್ಷಣ ಮುಂದೆ ಹದಿನೈದನೇ ದಿನಕ್ಕೆ ಹದಿನೈದನೇ ದಿನಕ್ಕೆ ಒಂದು ಕೈ ಏನು ಮಾಡ್ರಿ ನೀವು ರೋಗಾರ ಹಸ್ಪೇಟ ಬಾವಿಷ್ಟನ ಅದನ್ನೂ ಒಂದು ಕೈ ತೊಗೋಬೋದು ನೀವು ಹದಿನೈದು ದಿನಕ್ಕೆ. ಅಂದ್ರೆ ನಿಮ್ಮ ಪ್ಲಾಟ್ ಅವಾಗ ಸ್ವಲ್ಪ ಉಬ್ಬಿರ್ತೈತಿ, ಕಣ್ಣ ಸ್ವಲ್ಪ ಬಿಳಿ ಟೈಪ್ ಬಂದಿರ್ತಾವ. ಅವಾಗ ಏನಪ್ಪ ಅಂದ್ರೆ ರೋಗರ್ ಒಂದ್ರಲ್ಲೇ ಹಸ್ಪೇಟ್ ಒಂದ್ರಲ್ಲೇ ಮತ್ತು ಆಮೇಲೆ ಏನೈತಿ ಈ ಒಂದೊಂದ್ರಲ್ಲಿ ಹಾಕೊಂಡು ಏನಪ್ಪ ಅಂದ್ರೆ ಇದನ್ನು ನೀವು ಸ್ಪ್ರೇ ತೊಗೋಬೋದು. ಸ್ಪ್ರೇ ತೊಗೊಂಡ್ರೆ ಅಂದ್ರೆ ಪ್ಲಾಟ್ ನಿಮ್ಗೆ ಹದಿನೈದು ದಿನ ತನಕ ಏನಾಗೈತಿ ಯಾವುದೇ ಮಕಣಿ ಮೇಯಂಗಿಲ್ಲ. ಆಮೇಲೆ ಆಲ್ಮೋಸ್ಟ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಬ್ಯಾಸಿಗೆ ಒಳಗೆ ಜಾಸ್ತಿ ಏನಪ್ಪ ಅಂದ್ರೆ ಔಷಧಿಗಳು ಬರಂಗಿಲ್ಲ. ಈ ಒಂದು ಲೆವೆಲ್ ಖರ್ಚು ಮಾಡ್ಕೋತ ಹೋದ್ರೆ ಒಂದು ಲೆವೆಲ್ ಒಳಗೆ ಬರ್ತಾವೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇದಾದ ತಕ್ಷಣ ನೆಕ್ಸ್ಟ್ನೇ ಇಪ್ಪತ್ತನೇ ದಿನ ಪ್ಲಾಟ್ ಅಂದ್ರೆ ನೀವು ನಾಲ್ಕು ದಿನ ನೋಡ್ಕೊರಿ ನಿಮ್ಮ ಪ್ಲಾಟ್ನಾಗ ಯಾವ ರೀತಿ ಹುಡ್ದೆ ನಿಯಂತ್ರಣ ಯಾವ ಇತ್ತಂದ್ರೆ ಏನೈತಿ ನಾಲ್ಕು ದಿನಕ್ಕೆ ಹಾಕೋರಿ. ಮುಂದೆ ಏನೈತಿ ನೆಕ್ಸ್ಟ್ ಇಪ್ಪತ್ತನೇ ದಿನ ಆದ ತಕ್ಷಣ ನಿಮ್ದು ಏನಪ್ಪ ಅಂದ್ರೆ ಒಂದು ಒಂದು ಎಲಿ ಅಥವಾ ಎರಡು ಎಲಿ ತನಕ ಏನೈತಿ ಪ್ಲಾಟ್ನಾಗ ಒಡೆದು ಬಂದಿರ್ತೈತಿ. ಅವಾಗ ಏನು ನಾವು ಸ್ಪ್ರೇ ಹೊಡ್ಕೋಬೇಕಂದ್ರೆ ನೂರು ಲೀಟ್ರ್ ನೀರಿಗೆ ರೋಕೋ ಐವತ್ತು ಗ್ರಾಮ ಪ್ಲಸ್ ಏನಪ್ಪ ಅಂದ್ರೆ ಬಾವಿಸ್ಟರ್ ಒಂದು ಗ್ರಾಮ. ಅದು ಕೂಡ ಏನು ಮಾಡ್ರಿ ಸ್ಪೈಡರ್ ಹಾಕೋರಿ. ಸ್ಪೈಡರ್ ಅಂದ್ರೆ ಅಂಟತ್ ಬರಂಗಿಲ್ಲ, ಅದೊಂದು ತ್ರಿಪ್ಸಿಂದ ಬರುತ್ತೆ, ಹೊಸದೈತೆ ಅದು. ಸ್ಪೈಡರ್ ಹೊಸದು ಇರೋದ್ರಿಂದ ಹೊಸ ಟೆಕ್ನಾಲಜಿ ಒಳಗೆ ಐತದ. ಅದನ್ನ ಹಾಕೊಂಡ್ರೆ ಏನಾಕೈತಿ ಪ್ಲಾಟ್ನಾಗ ಏನಪ್ಪ ಅಂದ್ರೆ ನೆಕ್ಸ್ಟ್ ತ್ರಿಪ್ಸಿಂದ ಸ್ವಲ್ಪ ಹವಳನ್ನು ಕಮ್ಮಿ ಆಕೈತಿ. ಅದನ್ನ ಒಂದ್ರ ಎರಡು ಎಮ್ ಎಲ್ ಹಾಕೋರಿ. ಇದಾದ ತಕ್ಷಣ ನೆಕ್ಸ್ಟ್ ಏನಪ್ಪ ಅಂದ್ರೆ ನೆಕ್ಸ್ಟ್ ಮುಂದಿಂದ ಒಂದು ಶೆಂಡ ಹೊಡೆದ ತಕ್ಷಣ ಅದು ನೆಕ್ಸ್ಟ್ ಯೂರಿಯಾಸ್ ಎಲ್ಲ ಸಿಕ್ಸ್ ಪಿ ಟೈಮಿಂಗ್ ಬರುತ್ತೆ, ಅವಾಗ ಹೇಳ್ತೀನಿ. ಈಗ ಈಗ ನೋಡ್ಬೋದು ನೀವು ಇದು ಪ್ಲಾಟ್. ಈ ಪ್ಲಾಟ್ನೊಳಗೆ ಡ್ರಿಪ್ನ್ಯಾಗ ಅದು ಏನೇನು ಕೊಡಬೇಕು ಮತ್ತು ಎಲ್ಲ ನೋಡಿ ಇಡತಕ್ಕ ನೀವು. ಇದ್ರೊಳಗೆ ನಿಮಗೆ ಏನಪ್ಪ ಅಂದ್ರೆ ಡ್ರಿಪ್ನ್ಯಾಗ ಇದನ್ನ ಯಾಕೆ ಕೊಡಬೇಕು ಮತ್ತು ಇದ ಔಷಧಿ ಏನು ಕೆಲಸ ಮಾಡ್ತೈತಿ ಅದನ್ನ ಎಲ್ಲ ಸ್ವಲ್ಪ ಏನಪ್ಪ ಅಂದ್ರೆ ವಿವರಾಗಿ ಹೇಳ್ಬೇಕು. ಈಗ ಈಗ ನೀವು ಡ್ರಿಪ್ನ್ಯಾಗ ಚಾಟ್ನಿ ಹೊಡೆದ ತಕ್ಷಣ ರೂಟ್ ಬಿಡ್ತೀರಿ. ರೂಟ್ ಬಿಟ್ಟು ಅಂದ್ರೆ ಅದು ಭಾಳ ಅಂದ್ರೆ ಒಂದು ಹತ್ತರಿಂದ ಹನ್ನೆರಡು ದಿನ ತನಕ ಏನಪ್ಪ ಅಂದ್ರೆ ಕೆಲಸ ಮಾಡೋದು. ಅದ್ರ ಬದಲಾಗಿ ನೀವು ಏನು ಮಾಡಿರಿ, ರೂಟ್ ಕೊಟ್ಟಿವಿ ಅಂದ್ರೆ ರೂಟ್ ಕೊಡ್ಬೇಕು. ಪ್ಲಸ್ ಏನಪ್ಪ ಅಂದ್ರೆ ಹನ್ನೆರಡು ಅರವತ್ತೊಂದು, ಆಮೇಲೆ ಹದಿಮೂರು ಜೀರೋ ನಲ್ವತ್ತೈದು, ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು, ಪೊಟ್ಯಾಷಿಯಂ ಸೋನಾಟ, ಆಮೇಲೆ ಇವೆಲ್ಲ ಕೊಡ್ತೀವಿ ನಾವು. ಕೊಡೋದ್ರೆ ಏನಾಕೈತಿ ನಿಮ್ಗೆ ಗೊಬ್ಬರದ ರಾಸಾಯನಿಕ ಒಳಗೆ ಈ ಗೊಬ್ಬರದ ಏನಾಕೈತಿ ಖರ್ಚು ಜಾಸ್ತಿ ಆಕೈತಿ. ನೆಕ್ಸ್ಟ್ ಏನು ಮಾಡ್ಬೋದು ನೀವು ಇದ್ರ ಬದಲಿ ನಿಮಗೆ ಒಟ್ಟೆ ಯಾವುದೇ ಜಾಸ್ತಿ ಖರ್ಚು ಆಗ್ಬಾರ್ದು, ಒಂದೇ ಲೆವೆಲ್ದೊಳಗೆ ಪ್ಲಾಟ್ ಒಡೆದು ನಾಳೆ ಜಾಸ್ತಿ ಹೂ ಬಿಡಬೇಕಾಗಿತ್ತು ಮಾಡ್ಬೇಕಾಗಿತ್ತಂದ್ರೆ ಕಟಿಂಗ್ ಆದ ತಕ್ಷಣ ಸಾಯಿಲ್ ಫ್ಯೂಚರ್ ಪ್ಲಸ್ ಏನು ನಿಮ್ಗೆ ಆಗೋಣ ಸಾಯಿಲ್ ಫ್ಯೂಚರ್ ಪ್ಲಸ್ ಒಂದು ಒಂದು ಕ್ಯಾನ್ ಐದು ಲೀಟ್ರ್ ಒಳಗೆ ಬರುತ್ತೆ. ಅದನ್ನು ಬಿಟ್ಕೋರಿ ಫಸ್ಟಿಗೆ. ಅದನ್ನ ಬಿಟ್ಕೊಂಡ್ರೆ ಅಂದ್ರೆ ಪ್ಲಾಟ ಒಂದೇ ಲೆವೆಲ್ ಹೊಡಿತೈತಿ, ಪ್ಲಸ್ ಕಡ್ಡಿ ದಿಪ್ಪ ಒಳಗೆ ಬರುತ್ತೆ, ಮತ್ತು ಕಡ್ಡಿ ಒಳಗೆ ಹೂವಿನ ಸಂಖ್ಯೆ ಗಣನೀಯವಾಗಿ ಏನಪ್ಪ ಅಂದ್ರೆ ಹೆಚ್ಚಿಗೆ ಮಾಡ್ಕೊತ ಹೋಗಿರ್ತದೆ. ಕಂಟಿನ್ಯೂ ಏನಪ್ಪ ಅಂದ್ರೆ ಒಂದ್ಸಲ ಅದನ್ನ ಬಿಡೋದ್ರಿಂದ ವೈಟ್ ರೂಟ್ ಒಂದು ತಿಂಗಳ ತನಕ ಏನಪ್ಪ ಅಂದ್ರೆ ವೈಟ್ ವೈಟ್ ರೂಟ್ ಡೆವಲಪ್ಮೆಂಟ್ ಆಗೋದು ಸ್ಟಾರ್ಟ್ ಇರ್ತಾವೆ. ಮತ್ತು ಇನ್ನೊಂದು ಏನೈತಿ, ಅದನ್ನು ವೈಟ್ ರೂಟ್ ಸ್ಟಾರ್ಟ್ ಇರೋದ್ರಿಂದ ಏನಾಕೈತಿ, ಪ್ಲಾಟ್ ಒಳಗೆ ಯಾವುದೇ ಏನಪ್ಪ ಅಂದ್ರೆ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಬೀಳಂಗಿಲ್ಲ, ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಬೀಳೋದಿಲ್ಲ. ಆಮೇಲೆ ಏನಾಕೈತಿ, ಮಾ ಅದನ್ನ ಕೊಡೋದ್ರಿಂದ ಏನಾಕೈತಿ, ಕಂಟಿನ್ಯೂ ಇದನ್ನ ಆಕೈತಿ, ಪ್ಲಾಟ್ ಇನ್ನು ಸ್ಟ್ಯಾಂಡರ್ಡ್ ಆಗಿ ಉಳಿತೈತಿ. ಅದನ್ನ ಕೊಟ್ಟಿವಿ ಅಂದ್ರೆ ನೀವು ಅದನ್ನ ಕೊಟ್ಟಿವಿ ಅಂದ್ರೆ ಹನ್ನೆರಡು ತಂದ ಹದಿಮೂರು ದಿನದಾಗ ಐವತ್ತೆರಡು ಮೂವತ್ತು ನೆಕ್ಸ್ಟ್ ಡೋಸ್ ಯಾವ ಕೊಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಕರೆಗೆ ಒಂದು ಲೀಟ್ರ್ ಐದು ಲೀಟ್ರ್ ಅದನ್ನ ಕೊಡೋದು. ಅದನ್ನ ಕೊಟ್ಟಿದ್ರೆ ಏನಪ್ಪ ಅಂದ್ರೆ ಒಂದು ಸೆಂಡ ಬರುತ್ತೆ ನಿನ್ ಪೂರ್ತಿ. ಒಂದು ಸೆಂಡ ಬಂದ ತಕ್ಷಣ ನೆಕ್ಸ್ಟ್ ಏನಪ್ಪ ಅಂದ್ರೆ ಎರಡನೇ ಸೆಂಡಾಕಿ ಇನ್ನೊಂದು ಸಲ ಕೊಡೋದು. ಅದನ್ನ ಎರಡು ಸಲ ಕೊಟ್ಟಿವಿ ಅಂದ್ರೆ ಎರಡು ಸೆಂಡ ಕಂಪ್ಲೀಟ್ ಆಕಾವು. ಅಗದಿ ನಿಮ್ದು ಏನಪ್ಪ ಅಂದ್ರೆ ಮೂರು ನಾಲ್ಕು ಸಾವಿರ ರೂಪಾಯಿದಾಗ ಪ್ಲಾಟ್ ಅದು ಪೂರಾ ಕಡ್ಡಿ ಕಂಪ್ಲೀಟ್ ಆಯ್ತು. ಮತ್ತು ಕಡ್ಡಿ ವಿತ್ ಏನಪ್ಪ ಅಂದ್ರೆ ಹತ್ತು ಮೈಕ್ರೋ ನ್ಯೂಟ್ರಿಯೆಂಟ್ ಏನಪ್ಪ ಅಂದ್ರೆ ಅದ್ರೊಳಗೆ ಅದಾವ. ಹತ್ತು ಮೈಕ್ರೋ ನ್ಯೂಟ್ರಿಯೆಂಟ್ ಇರೋದ್ರಿಂದ ಏನಾಕತಿ, ಪ್ಲಾಟ್ ಒಳಗೆ ನಿಮ್ಗೆ ನ್ಯೂಟ್ರಿಯೆಂಟ್ ನೀವು ಯಾವುದೇ ನ್ಯೂಟ್ರಿಯೆಂಟ್ ಕೊಡೋದು ಅವಶ್ಯಕತೆನೂ ಹತ್ತಂಗಿಲ್ಲ. ನಾನು ನೆಕ್ಸ್ಟ್ ಅದನ್ನ ಕೆಲಸ ಮಾಡ್ತಿ. ವಾಪಸ್ ಈ ಕಾಂಬಿ ಹೊಡಿತಿರ್ತೀವಿ ನಾವು ಮ್ಯಾಲ ಸ್ಪ್ರೇ ಕಾಂಬಿ. ಇದ್ರೊಳಗೆ ಏನಪ್ಪ ಅಂದ್ರೆ ಪ್ರಿಸ್ಟಾನ್ದವ್ರದ ಕಾಂಬಿ, ಸೂಪರ್ ಕಾಂಬಿ ಅಂತ ಬರುತ್ತೆ. ಸೂಪರ್ ಕಾಂಬಿ ನೀವು ಬೇರೆ ಕಾಂಬಿಗೆ ಈ ಕಾಂಬಿಗೆ ಏನಪ್ಪ ಅಂದ್ರೆ ಡಿಫ್ರೆನ್ಸ್ ಸ್ವಲ್ಪ ಚೇಂಜಸ್ ಐತಿ. ಅದನ್ನ ಯಾವ್ಯಾವ ರೈತರು ಹೊಡೆದಿರ್ತಾರಲ್ಲ ಅವ್ರ ಕಡೆ ಸ್ವಲ್ಪ ಇನ್ನೊಂದು ಎರಡು ದಿನ ನಿಮ್ಗೆ ಹೇಳ್ತೀನಿ ನಾನು ಯಾವ ರೀತಿ ಆಗೈತೆ ಅನ್ನೋದು. ಆ ಈ ರೀತಿ ಏನಪ್ಪ ಅಂದ್ರೆ ನೆಕ್ಸ್ಟ್ ನಿಮ್ಗೆ ಇದ ಕಂಟಿನ್ಯೂ ಇದೇ ಥರ ಏನಪ್ಪ ಅಂದ್ರೆ ನೆಕ್ಸ್ಟ್ ಔಷಧಿಗಳು ಶೆಡ್ಯೂಲ್ ಬರ್ತೈತಿ. ಈ ಶೆಡ್ಯೂಲ್ ಬರೋದ್ರಿಂದ ಏನಾಗೈತಿ, ಪ್ಲಾ ಅದನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿರಿ. ಕಂಟಿನ್ಯೂ ಅಪ್ ಟು ಏನಪ್ಪ ಅಂದ್ರೆ ನಿಮ್ಗೆ ಕಡ್ಡಿ ಮುಗಿ ತನಕ ಯಾವ್ಯಾವ ಪ್ಲಾಟ್ನ್ಯಾಗ ಯಾವ್ಯಾವ ರೀತಿ ಏನಾದ್ರು ನೀವು ನನಗೆ ವಾಟ್ಸಪ್ ಮೆಸೇಜ್ ಆಗ್ಬೋದು ರೈತರು ಯಾರ ಪ್ಲಾಟ್ ಏನಿದ್ರು. ಮತ್ತು ಕನ್ಸಲ್ಟಿಂಗು ಏನಪ್ಪ ಅಂದ್ರೆ ಬೇಕಾದ್ರೆ ಫೋನ್ ಹಚ್ಬೋದು. ಈ ರೀತಿ ಏನೈತಿ ಪ್ಲಾಟ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಪೂರ್ತಿ ನಿಮ್ಗೆ ಅಪ್ ಟು ಏನಪ್ಪ ಅಂದ್ರೆ ಕಡ್ಡಿ ಮುಗಿಸಿ ಕೊಡೋದನ್ನ ನೂರ ನೂರ ಇಪ್ಪತ್ತು ದಿನ ತನಕ ಏನಪ್ಪ ಅಂದ್ರೆ ಕಂಟಿನ್ಯೂ ವಿಡಿಯೋ ಬರ್ತಿರ್ತಾವೆ. ಎಷ್ಟು ದಿನಕ್ಕೆ ಯಾವ ಔಷಧಿ ಹೊಡಿಬೇಕು ಅನ್ನೋದು ಕಂಟಿನ್ಯೂ ಬರುತ್ತೆ. ನಮಸ್ಕಾರ.
ನಮಸ್ಕಾರ.